ರಂಜಿತಾ, ರಂಜಿತಾ.
ಏನಪ್ಪ?
ರಾಹುಲ್ ಏನಾದ್ರೂ ಫೋನ್ ಮಾಡಿದ್ರಾ? ಏನಾದ್ರೂ ಹೇಳಿದ್ರಾ?
ಇಲ್ಲಪ್ಪ, ನಾನು ಎಷ್ಟು ಸತಿ ಫೋನ್ ಮಾಡಿದ್ರು ಅವ್ರು ಫೋನೇ ರಿಸೀವ್ ಮಾಡ್ತಿಲ್ಲ, ವಾಪಸ್ ನನಗೆ ಫೋನು ಮಾಡ್ತಿಲ್ಲ. ರಂಜಿತಾ, ರಾಹುಲ್ ಅವ್ರಿಗೆ ಫೋನ್ ಮಾಡಿದ್ಯಾ? ಏನ್ ಹೇಳಿದ್ರು?
ಹೇಳಕ್ಕೆ ಅವರು ರಂಜಿತಾ ಫೋನ್ ರಿಸೀವ್ ಮಾಡಿದ್ರೆ ತಾನೆ. ಇವಳು ಫೋನ್ ಮಾಡಿದ್ರು ರಿಸೀವ್ ಮಾಡ್ತಿಲ್ವಂತೆ, ಅವರು ಫೋನ್ ಮಾಡ್ತಾ ಇಲ್ಲ.
ಹೌದಾ? ಏನ್ ಮಾಡೋದ್ರಿ ಇವಾಗ?
ಇನ್ನೇನ್ ಮಾಡೋದು, ನಾಳೆ ಬೆಳಗ್ಗೆ ಅವ್ರ ಮನೆಗೆ ಹೋಗಿ ಸಮಾಧಾನದಿಂದ ಕೂತ್ಕೊಂಡು ಮಾತಾಡ್ಕೊಂಡು ಬರಬೇಕು ಅಷ್ಟೆ. ರಂಜಿತಾ ನೋಡು, ನೀನು ಮತ್ತೆ ಮತ್ತೆ ರಾಹುಲ್ ಅವ್ರಿಗೆ ಫೋನ್ ಮಾಡಬೇಡ. ನಾಳೆ ಬೆಳಗ್ಗೆ ನಾವು ಮೂರು ಜನನು ಅವ್ರ ಮನೆಗೆ ಹೋಗಿ ಏನು ವಿಷಯ ಅಂತ ಮಾತಾಡ್ಕೊಂಡು ಬರೋಣ.
ಅಪ್ಪ, ಅದು
ಅದು ಇಲ್ಲ ಇದು ಇಲ್ಲ, ನಾಳೆ ಬೆಳಗ್ಗೆ ನಾವು ಮೂರು ಜನನು ಅವ್ರ ಮನೆಗೆ ಹೋಗ್ತಾ ಇದ್ದೀವಿ ಅಷ್ಟೆ. ಈಗ ಹೋಗಿ ಮಲ್ಕೋ.
ರೀ, ಇದೇನಿದು? ನಾಳೆ ಬೆಳಗ್ಗೆ ರಾಹುಲ್ ಮನೆಗೆ ಹೋಗೋಣ ಅಂತಿದಾರಲ್ಲ, ಏನ್ ಮಾಡೋದು ಇವಾಗ? ಹಲೋ ರಾಜೀವ್, ನಾನು ಇಲ್ಲೇ ಮಾಡಿ ಮೆಟ್ಲ ಹತ್ರ ಬ್ಯಾಗ್ ಎಲ್ಲ ರೆಡಿ ಮಾಡ್ಕೊಂಡು ಕಾಯ್ತಾ ಇದ್ದೀನಿ. ನೀವು ಇನ್ನೂ ಎಷ್ಟೊತ್ತಾಗುತ್ತೆ ಬರಕ್ಕೆ? ಹಾ ಹೌದಾ, ಸರಿ ಆಯ್ತು. ರಾಜೀವ್ ರಂಜಿತಂಗೆ ಗೇಟ್ ಹತ್ರ ಬಾ ಅಂತ ಹೇಳಿರ್ತಾನೆ. ಹಾಗಾಗಿ ರಂಜಿತಾ ಹಿಂದೆ ಮುಂದೆ ಯೋಚನೆ ಮಾಡದೆ ಸೀದಾ ರಾಜೀವ್ ಜೊತೆ ಹೊಟ್ಟೋಗ್ತಾಳೆ. ರಂಜಿತಾ ಎದ್ದೇಳಮ್ಮ, ಇವತ್ತು ರಾಹುಲ್ ಅವ್ರ ಮನೆಗೆ ಹೋಗಿ ಮಾತಾಡ್ಕೊಂಡು ಬರಬೇಕು. ನೀನೇನು ಯೋಚನೆ ಮಾಡಬೇಡ. ಹೇಗಾದ್ರೂ ಮಾಡಿ ನಾನು ಅಪ್ಪ ಇಬ್ರು ಅವ್ರ ಹತ್ರ ಮಾತಾಡಿ ಈ ಮದ್ವೆ ನಡೆಯೋ ಹಾಗೆ ಮಾಡ್ತೀವಿ. ರಂಜಿತಾ ರಂಜಿತಾ ಲೆಟರ್ ಬರ್ದಿಟ್ಟು ಹೋಗಿರ್ತಾಳೆ. ಆ ಲೆಟರ್ ನೋಡಿದ ತಕ್ಷಣ ರಾಧಂಗೆ ತುಂಬಾನೇ ಶಾಕ್ ಆಗುತ್ತೆ. ಅಯ್ಯೋ, ಇದೇನ್ ಮಾಡ್ಬಿಟ್ಲ ಇವಳು? ಅಯ್ಯೋ ದೇವ್ರೆ, ಈಗ ನಾವು ರಾಹುಲ್ ಮನೆಗೆ ಹೋಗಿ ಏನಂತ ಹೇಳೋದು?
ರಾಧಾ, ಬೇಗ ರೆಡಿಯಾಗು. ರಂಜಿತಾ ಎಲ್ಲೋದ್ಲು?
ರೀ, ಈ ಲೆಟರ್ ನೋಡಿ ಸ್ವಲ್ಪ.
ಏನೇ ಇದು ರಾಧಾ?
ಗೊತ್ತಿಲ್ಲ, ನಾನು ರಂಜಿತಾನ ಎಬ್ಸೋಣ ಅಂತ ಬಂದೆ, ನೋಡಿದ್ರೆ ಬೆಡ್ ಮೇಲೆ ಈ ಲೆಟರ್ ಸಿಕ್ತು.
ಅಂದ್ರೆ ರಂಜಿತಂಗೆ ಈ ಮದ್ವೆ ಇಷ್ಟ ಇರ್ಲಿಲ್ವಾ? ಈ ರಾಜೀವ್ ಯಾರು?
ಏನೋ ರೀ, ನನಗೆ ಒಂದು ಅರ್ಥನೇ ಆಗ್ತಿಲ್ಲ. ರಂಜಿತಾ ಈ ವಿಷಯದ ಬಗ್ಗೆ ಯಾವತ್ತೂ ನನ್ನ ಹತ್ರ ಏನೂ ಹೇಳೇ ಇಲ್ಲ. ಆರಾಮಾಗಿ ರಾಹುಲ್ ಜೊತೆ ಮಾತಾಡ್ಕೊಂಡು ಚೆನ್ನಾಗೇ ಇದ್ಲು. ಈಗ ನೋಡಿದ್ರೆ ಇದ್ದಕ್ಕಿದ್ದಂಗೆ ಈ ರೀತಿ ಮಾಡಿದಾಳೆ.
ಮಗಳು ಮಗಳು ಅಂತ ತಲೆ ಮೇಲೆ ಇಟ್ಕೊಂಡು ಮೆರ್ಸದ್ಯಲ್ಲ, ನೋಡು ಏನ್ ಮಾಡಿ ಹೋದ್ಲು ಅಂತ. ಇವಳನ್ನ ನಂಬ್ಕೊಂಡು ನಿನ್ ರಘುನ ಈ ಮನೆಯಿಂದ ಆಚೆ ಕಳಿಸ್ದೆ.
ರಾಧಾ, ರಂಜಿತಾ ರಾಹುಲ್ ಹತ್ರ ದಿನ ಫೋನಲ್ಲಿ ಮಾತಾಡ್ತಿದ್ಲಲ್ವಾ?
ಹೌದು.
ನನಗನ್ಸುತ್ತೆ ರಂಜಿತಾ ಏನಾದರೂ ರಾಹುಲ್ಗೆ ನಾನು ರಾಜೀವ್ನ ಪ್ರೀತಿ ಮಾಡ್ತಾ ಇದ್ದೀನಿ, ನನಗೆ ಈ ಮದ್ವೆ ಇಷ್ಟ ಇಲ್ಲ ಅಂತ ಏನಾದರೂ ಹೇಳಿದ್ಲಾ? ಅದಕ್ಕೆ ಇವ್ರೇನಾದ್ರೂ ಮದ್ವೆ ಕ್ಯಾನ್ಸಲ್ ಮಾಡಿರ್ಬೋದಾ?
ಅಲ್ಲ ರೀ, ನಮ್ಮ ಹತ್ರನೇ ಇವಳು ಯಾವ ವಿಚಾರನೂ ಹೇಳಿಲ್ಲ ಅಂದ್ಮೇಲೆ ರಾಹುಲ್ ಹತ್ರ ಯಾಕೆ ಇದೆಲ್ಲ ಹೇಳಿರ್ತಾಳೆ?
ನಮ್ಮ ಹತ್ರ ಈ ವಿಚಾರ ಹೇಳಿದ್ರೆ ನಾವಿಬ್ರು ಬಲವಂತವಾಗಿ ಈ ಮದ್ವೆಗೆ ಒಪ್ಪಿಸ್ತೀವಿ ಅನ್ನೋದು ಅವಳಿಗೆ ಚೆನ್ನಾಗಿ ಗೊತ್ತಿತ್ತು ಅನ್ಸತ್ತೆ. ಅದಕ್ಕೆ ನಮ್ಗೆ ಯಾವ ವಿಚಾರನೂ ಹೇಳ್ದೆ ಅವಳು ಡೈರೆಕ್ಟ್ ಆಗಿ ರಾಹುಲ್ಗೆ ಈ ವಿಚಾರ ಹೇಳಿರ್ಬೇಕು. ಅದಕ್ಕೆ ಅವರು ಈ ಮದ್ವೆ ಕ್ಯಾನ್ಸಲ್ ಅಂತ ಹೇಳಿರೋದು ಅಂತ ನನಗನ್ನಿಸ್ತಾ ಇದೆ.
ರೀ, ನೀವ್ ಯಾವ್ದಕ್ಕೂ ರಾಹುಲ್ಗೆ ಒಂದ್ ಫೋನ್ ಮಾಡ್ತೀರಾ? ರಂಜಿತಾ ದಿವಸ ಏನ್ ಮಾತಾಡ್ತಿದ್ಲು ಅನ್ನೋದಾದ್ರೂ ಗೊತ್ತಾಗುತ್ತೆ.
ಏನ್ ಮಾಡೋದು ಅಂತಾನೆ ಅರ್ಥ ಆಗ್ತಿಲ್ಲ ನಂಗೆ.
ನಾನೇ ರಾಹುಲ್ ಅವ್ರಿಗೆ ಫೋನ್ ಮಾಡಿ ನೋಡ್ಲಾ?
ಇಷ್ಟೆಲ್ಲ ಆಗಿರೋದೇ ನಿನ್ನಿಂದ. ಇನ್ನು ಏನೇನೋ ಅವಾಂತರಗಳು ಮಾಡಬೇಡ ನೀನು. ರಘುನ ರಚನಾನ ಈ ಮನೆ ಬಿಟ್ಟು ಕಳಿಸ್ತಾ ಇದ್ದಿದ್ರೆ ಹೇಗೋ ನಡೆದು ಹೋಗಿರೋದು.
ಅಂದ್ರೆ ನಿಮ್ ಮಾತಿನ ಅರ್ಥ ಏನು? ರಘು ರಚನಾ ಇಬ್ರು ಮನೆ ಬಿಟ್ಟು ಹೋಗದೆ ಇದ್ದಿದ್ರೆ ಈ ಮದ್ವೆ ನಡೀತಿತ್ತು ಅಂತನಾ? ರಂಜಿತಾನೇ ಲೆಟರ್ ಬರ್ದಿಟ್ಟು ಹೋಗಿದ್ದಾಳಲ್ಲ, ನನ್ಗೆ ಈ ಮದ್ವೆ ಇಷ್ಟ ಇಲ್ಲ, ನಾನು ಬೇರೆಯವ್ರನ್ನ ಪ್ರೀತಿ ಮಾಡ್ತಿದ್ದೀನಿ ಅಂತ. ಅವರಿಬ್ರು ಇದ್ರು ಇದೇ ಆಗ್ತಿತ್ತು, ಈಗಿಲ್ಲ ಇದೇ ಆಗಿದೆ ಅಷ್ಟೇ.
ಈಗ್ಲೂ ನೀನು ರಂಜಿತಾ ಪರವಾಗಿ ಮಾತಾಡ್ತಿದ್ಯಲ್ಲ, ರಘು ರಚನಾನ ಈ ಮನೆಯಿಂದ ಕಳಿಸಿದ್ನಲ್ಲ ಅಂತ ಒಂದ್ ಸ್ವಲ್ಪನೂ ಬೇಜಾರೇ ಇಲ್ವಾ ನಿಂಗೆ?
ನೋಡಿ, ನಾನ್ ಮಾತಾಡ್ತಿರೋದು ರಂಜಿತಾ ವಿಷಯ, ನೀವ್ಯಾಕೆ ರಘು ರಚನಾ ವಿಷಯ ಮಾತಾಡ್ತಿದ್ದೀರಾ?
ನೋಡು, ಅವಳಿಗೆ ನಾವು ಬೇಡ ಅಂತ ನಮ್ಮ ಸಂಬಂಧನೆಲ್ಲ ಬಿಟ್ಟು ಅದ್ ಯಾವನ್ ಜೊತೆನೋ ಹೋಗಿದ್ದಾಳೆ. ಇನ್ ಯಾವತ್ತು ಯಾರು ಕೂಡ ಈ ಮನೆಯಲ್ಲಿ ಅವಳ ಬಗ್ಗೆ ಮಾತಾಡೋ ಹಾಗಿಲ್ಲ. ನಾನು ಈಗಲೇ ರಘುಗ್ ಫೋನ್ ಮಾಡಿ ಎಲ್ಲ ವಿಷಯ ಹೇಳಿ ಮನೆಗೆ ಬಾ ಅಂತ ಹೇಳ್ತೀನಿ.
ಇವ್ರಿಗದ್ ಏನಾಗಿದೆ ಅಂತಾನೆ ಅರ್ಥ ಆಗ್ತಿಲ್ವಲ್ಲ. ಅವನ್ ಪಾಡಿಗೆ ಅವನ್ ಹೆಂಡತಿ ಜೊತೆ ಎಲ್ಲೋ ಒಂದ್ ಕಡೆ ಆರಾಮಾಗಿದ್ದಾನೆ, ಇವ್ರು ಯಾಕೆ ಮೇಲ್ ಬಿದ್ದು ರಘು ರಘು ಅಂತ ಹೋಗ್ತಾ ಇದಾರೆ? ಹಲೋ ಹಲೋ ಅಮ್ಮ. ರಂಜಿತಾ, ರಂಜಿತಾ ನೀನ್ ಎಲ್ಲಿದ್ಯಾ? ಅದ್ಯಾಕೆ ಕಾಗದದಲ್ಲಿ ಅದೇನೇನೋ ಬರ್ದಿದ್ಯಾ? ಅದೆಲ್ಲ ನಿಜನಾ? ಹೌದಮ್ಮ, ಅದೆಲ್ಲ ನಿಜ. ನಾನು ರಾಜೀವ್ನ ತುಂಬಾ ಪ್ರೀತಿ ಮಾಡ್ತಿದ್ದೆ. ನೀವ್ ಎಲ್ಲಿ ರಾಹುಲ್ ಜೊತೆ ನಾನು ಮದ್ವೆ ಮಾಡ್ಬಿಡ್ತೀರಾ ಅನ್ನೋ ಭಯದಿಂದ ನಾನು ಮನೆ ಬಿಟ್ಟು ಬಂದ್ಬಿಟ್ಟೆ. ಅಲ್ಲಮ್ಮ ರಂಜಿತಾ, ನಾನು ನಿನ್ಗೆ ಯಾವಾಗ್ಲೂ ಸಪೋರ್ಟಿವ್ ಆಗಿರ್ಲಿಲ್ವೇನೆ? ನನ್ನ ಹತ್ರ ಈ ವಿಚಾರ ಹೇಳಕ್ಕಾಗ್ತಿರ್ಲಿಲ್ವಾ? ಹೇಗಾದ್ರೂ ಮಾಡಿ ನಾನೇ ನಿಮ್ಮ ಅಪ್ಪನ ಒಪ್ಸಿ ಅದ್ಯಾರೋ ರಾಜೀವ್ ಅಂದ್ಯಲ್ಲ ಅವ್ರ ಜೊತೆನೆ ನಿನ್ ಮದ್ವೆ ಮಾಡಿಸ್ತಿದ್ದೆ. ರಾಜೀವ್ ನನಗೆ ತುಂಬಾ ಸರಿ ಹೇಳಿದ್ರು. ನಾನೇ ನಿಮ್ಮ ಮನೆಗೆ ಬಂದು ನಿಮ್ಮ ತಂದೆ ತಾಯಿ ಜೊತೆ ಮಾತಾಡಿ ನಾವಿಬ್ರು ಪ್ರೀತಿ ಮಾಡ್ತಿದ್ದೀವಿ, ನಮ್ಮಿಬ್ರಿಗೂ ಮದ್ವೆ ಮಾಡಿ ಅಂತ ಕೇಳ್ತೀನಿ ಅಂತ. ಆದ್ರೆ ನೀವು ಈ ಮದ್ವೆಗೆ ಒಪ್ಕೊಳ್ಳಲ್ಲ ಅಂತ ನಾನು ಅವ್ರ ಜೊತೆ ಬಂದ್ಬಿಟ್ಟೆ. ಎಂತ ಕೆಲಸ ಮಾಡಿದ್ಯಾ ರಂಜಿತಾ, ಒಂದೇ ಒಂದ್ ಮಾತು ನನ್ನ ಹತ್ರ ಹೇಳಕ್ಕಾಗ್ತಿರ್ಲಿಲ್ವಾ? ಅಮ್ಮ, ನಾನು ಇದೇ ಊರಲ್ಲಿದ್ದೀನಿ. ಅಮ್ಮ, ನಾನು ನಿನಗೆ ಅಡ್ರೆಸ್ ಕಳಿಸ್ತೀನಿ, ನೀನು ಇಲ್ಲಿಗೆ ಬರ್ತೀಯಾ? ಹಾ, ಕಳಿಸು. ಅಮ್ಮ, ಅಪ್ಪ ಎಲ್ಲಿ ಹೋಗ್ತಿದ್ಯಾ ಅಂತ ಕೇಳಿದ್ರೆ ಏನ್ ಹೇಳ್ತೀಯಮ್ಮ?
ಏನೋ ಒಂದು ಹೇಳಿದ್ರಾಯ್ತು ಬಿಡು. ಇಲ್ಲೆಲ್ಲ ಮಾರ್ಕೆಟ್ ಕಡೆ ಹೋಗಿದ್ದೆ, ಹಾಗೆ ಹೀಗೆ ಅಂತ ಏನೋ ಒಂದು ಹೇಳ್ತೀನಿ. ಆದ್ರೆ ನಿಮ್ಮ ಅಪ್ಪಂಗೆ ಮಾತ್ರ ನೀನ್ ಫೋನ್ ಮಾಡಿದ್ದೆ ಅನ್ನೋ ವಿಚಾರ ಗೊತ್ತಾದ್ರೆ ಅವರು ನನ್ನನ್ನು ಮನೆಯಿಂದ ಆಚೆ ಹಾಕ್ಬಿಡ್ತಾರೆ. ಅಷ್ಟು ಕೋಪ ಬಂದಿದೆ ಅವ್ರಿಗೆ. ಹೌದಾ? ನೀನಿವಾಗ ಅಡ್ರೆಸ್ ಕಳಿಸು, ನಾನು ಬಂದು ಅಲ್ಲೇ ಮಾತಾಡ್ತೀನಿ. ಸರಿ ಅಮ್ಮ. ಅಲ್ಲ, ಇವಳು ಒಂದು ಮಾತು ನನ್ನ ಹತ್ರ ಹೇಳಕ್ಕಾಗ್ತಿರ್ಲಿಲ್ವಾ? ರಾತ್ರೋರಾತ್ರಿ ಮನೆ ಬಿಟ್ಟು ಓಡೋಗೋ ಅಂಥದ್ದು ಏನಿತ್ತು ಇವಳಿಗೆ? ಈ ಕಡೆ ರಮೇಶ್ ಮಗನಿಗೆ ಫೋನ್ ಮಾಡಿ ಅವ್ರ ಮನೆ ಅಡ್ರೆಸ್ ತಿಳ್ಕೊಂಡು ಮನೆಗೆ ಬಂದು ರಘು ರಚನೆಗೆ ಎಲ್ಲ ವಿಚಾರನೂ ಹೇಳ್ತಾರೆ.
ಅಪ್ಪ ಅಪ್ಪ, ನೀವ್ ಏನ್ ಹೇಳ್ತಾ ಇದ್ದೀರಾ? ಇರೋ ವಿಚಾರನೇ ಹೇಳ್ತಾ ಇದ್ದೀನಪ್ಪ ರಘು. ಅವ್ರು ಯಾಕೆ ಸಂಬಂಧ ಬೇಡ ಅಂದ್ರು ಅಂತ ನನಗೆ ಅರ್ಥನೇ ಆಗ್ತಾ ಇಲ್ಲ. ರಾಹುಲ್ ಮತ್ತೆ ಅವ್ರ ತಾಯಿ ಇಬ್ರು ಬಂದು ನಮ್ಗೆ ಸಂಬಂಧ ಬೇಡ ಹಾಗೆ ಹೀಗೆ ಅಂತ ಮಾತಾಡಿ ಹೋಗಿದ್ದಾರೆ. ನಾನು ರಾಧಂಗ್ ಬೈದೆ, ಮದ್ವೆ ಮುಂದೆ ಇಟ್ಕೊಂಡು ನಿನ್ಗಿದೆಲ್ಲ ಬೇಕಾಗಿತ್ತಾ? ರಘು ರಚನಾ ಇಲ್ಲಿದ್ದಿದ್ರೆ ನಿನ್ಗೇನಾಗ್ತಿತ್ತು ಅಂತ. ಸರಿ, ಬೆಳಗ್ಗೆ ಎದ್ದು ನಾವು ಅವ್ರ ಮನೆಗೆ ಹೋಗಿ ಎಲ್ಲ ಮಾತಾಡ್ಕೊಂಡು ಬರೋಣ ಅಂತ ಅನ್ಕೊಂಡಿದ್ವಿ. ರಾತ್ರಿ ನಾನು ರಂಜಿತಾಗೂ ಹೇಳಿದ್ದೆ, ಪದೇ ಪದೇ ರಾಹುಲ್ ಅವ್ರಿಗೆ ಫೋನ್ ಮಾಡ್ಬೇಡ, ಬೆಳಗ್ಗೆ ನಾವು ಮೂರು ಜನನೂ ಹೋಗಿ ಮಾತಾಡ್ಕೊಂಡು ಬರೋಣ ಅಂತ. ಬೆಳಗ್ಗೆ ಎದ್ದು ನೋಡಿದ್ರೆ ರಂಜಿತಾ ನಾನು ಯಾರನ್ನೋ ಪ್ರೀತಿ ಮಾಡ್ತಾ ಇದ್ದೀನಿ, ನನಗೆ ಮದುವೆ ಇಷ್ಟ ಇಲ್ಲ ಅಂತ ಕಾಗದ ಬರ್ದಿಟ್ಟು ಹೋಗಿದ್ದಾಳೆ.
ಮಾವ, ಆ ಹುಡ್ಗ ಯಾರು ಏನು ಏನಾದ್ರೂ ವಿಚಾರಿಸಿದ್ರ?
ಏನೂ ಗೊತ್ತಿಲ್ಲಮ್ಮ, ನನಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಅದಕ್ಕೆ ರಘುಗೆ ಫೋನ್ ಮಾಡಿದೆ. ರಘು ಮನೆಗೆ ಬನ್ನಿ ಅಪ್ಪ, ಇಲ್ಲೇ ಮಾತಾಡೋಣ ಅಂತ ಹಾಗಾಗಿ ಬಂದೆ ಅಷ್ಟೆ. ಅಪ್ಪ, ರಂಜಿತಾ ರಾಹುಲ್ ಹತ್ರ ಏನಾದರೂ ಈ ವಿಚಾರದ ಬಗ್ಗೆ ಮಾತಾಡಿರ್ಬೋದಾ? ಏನು ಅಂತ ಗೊತ್ತಿಲ್ಲ ಕಣೋ ರಘು, ನನಗೇನು ಮಾಡಬೇಕು ಅಂತಾನೆ ಅರ್ಥ ಆಗ್ತಾ ಇಲ್ಲ.
ಮಾವ, ನೀವು ಮೊದಲು ಆರಾಮಾಗಿ ಕೂತ್ಕೊಳ್ಳಿ.
ಅಪ್ಪ, ನಾನು ಈಗಲೇ ರಾಹುಲ್ ತಂದೆಗೆ ಫೋನ್ ಮಾಡಿ ಏನು ವಿಚಾರ ಅಂತ ತಿಳ್ಕೊತೀನಿ, ನೀವು ಅದ್ರ ಬಗ್ಗೆ ಟೆನ್ಷನ್ ತಗೋಬೇಡಿ. ಅವ್ರಿಗೆ ಫೋನ್ ಮಾಡೋದ್ರಿಂದ ಏನು ಪ್ರಯೋಜನನಪ್ಪ? ರಂಜಿತಾಗೆ ಈ ಮದುವೆ ಇಷ್ಟ ಇಲ್ಲ ಅಂದಮೇಲೆ ಅವ್ರ ಹತ್ರ ಮಾತಾಡಿ ಏನು ಪ್ರಯೋಜನ ಹೇಳು?
ಹೌದು ರೀ, ಮಾವ ಹೇಳ್ತಿರೋದು ನಿಜಾನೇ. ಮೊದಲು ರಂಜಿತಾ ಎಲ್ಲಿದ್ದಾಳೆ ಅಂತ ತಿಳ್ಕೊಬೇಕು, ಆಮೇಲೆ ಮಿಕ್ಕಿದ ವಿಚಾರ. ಮಾವ, ನೀವು ರಂಜಿತಂಗೆ ಏನಾದ್ರೂ ಫೋನ್ ಮಾಡಿದ್ರಾ?
ಇಲ್ಲ, ಆ ಲೆಟರ್ ನೋಡಿದ ಕೂಡಲೇ ನನಗೆ ಕೋಪ ತಡಿಯಕ್ಕಾಗ್ಲಿಲ್ಲ. ಅಲ್ಲ, ಇಷ್ಟು ವರ್ಷ ಪ್ರೀತಿಯಿಂದ ಸಾಕಿದ್ದಕ್ಕೆ ಇವಳು ನಮ್ಮ ಸಂಬಂಧಗಳನ್ನೆಲ್ಲ ಬಿಟ್ಟು ಅದ್ ಯಾವನ್ ಜೊತೆನೋ ರಾತ್ರಿ ರಾತ್ರಿ ಹೋಗಿದ್ದಾಳಲ್ಲ, ಅವಳು ನೆನ್ಸ್ಕೊಂಡು ಯಾಕೆ ಕೊರಗ್ಬೇಕು ಬಿಡು.
ಅದು ಹಾಗಲ್ಲ ಮಾವ.
ಅಲ್ಲಪ್ಪ, ಈ ಮದ್ವೆ ಇಷ್ಟ ಇಲ್ಲ ಅಂದಿದ್ರೆ ಒಂದು ಮಾತಾದ್ರೂ ಅಮ್ಮನ ಹತ್ರ ಅವಳು ಹೇಳ್ಬೋದಿತ್ತಲ್ವಾ? ಅಮ್ಮ ಅವಳಿಗೆ ಎಲ್ಲಾ ರೀತಿ ಸಹಕಾರನೂ ಕೊಟ್ಟಿದ್ರು. ನಿಮ್ಮ ಅಮ್ಮನಿಂದನೇ ಕಣಪ್ಪ ರಘು ಇಷ್ಟೆಲ್ಲ ಅವಾಂತರಗಳಾಗಿರೋದು. ಏನೋ ಮಾಡಕ್ ಹೋಗ್ತಾಳೆ, ಅದು ಇನ್ನೇನೋ ಆಗುತ್ತೆ. ಅಲ್ಲ, ಈಗ ನಿನ್ನೂ ರಚನೆನೂ ಆ ಮನೆ ಬಿಟ್ಟು ಕಳಿಸೋ ಅಂತ ಅವಶ್ಯಕತೆ ಏನಿತ್ತು ಅವಳಿಗೆ?
ಮಾವ, ಇದನ್ನೆಲ್ಲ ಮಾತಾಡ್ಕೊಂಡು ಕೂತ್ಕೊಳ್ಳೋ ಸಮಯ ಅಲ್ಲ ಇದು. ಮೊದಲು ರಂಜಿತಾ ಎಲ್ಲಿದ್ದಾಳೆ ಅಂತ ಹುಡುಕ್ಬೇಕು ನಾವು.
ಎಲ್ಲಿ ಅಂತ ಹುಡುಕ್ತೀಯಮ್ಮ ರಚನಾ, ಹೇಳು, ಎಲ್ಲಿ ಅಂತ ಹುಡುಕ್ತೀಯ? ಅಪ್ಪ, ರಂಜಿತಂಗೊಂದು ಫೋನ್ ಮಾಡಿ ನೋಡ್ತೀನಿ ತಡಿ.
ಅಪ್ಪ, ರಂಜಿತಾ ಮೊಬೈಲ್ ಸ್ವಿಚ್ ಆಫ್ ಬರ್ತಾ ಇದೆ. ಬರ್ದೇ ಇನ್ನೇನಾಗುತ್ತೆ? ಅವಳಿಗೂ ಗೊತ್ತಿರುತ್ತಲ್ಲ ನಾವ್ ಯಾರಾದ್ರೂ ಒಬ್ರಾದ್ರೂ ಫೋನ್ ಮಾಡೇ ಮಾಡ್ತೀವಿ ಅಂತ. ಅದಕ್ಕೆ ಸ್ವಿಚ್ ಆಫ್ ಮಾಡ್ಕೊಂಡಿರ್ತಾಳೆ.
ರೀ, ಇವಾಗ ಏನ್ ಮಾಡೋದು?
ಅದೇ ನನಗೂ ಗೊತ್ತಾಗ್ತಿಲ್ಲ, ತಲೆ ಕೆಟ್ಟು ಹೋಗ್ತಾ ಇದೆ. ರಘು ನೋಡಪ್ಪ, ನೀನು ರಚನಾ ಇಬ್ರು ಅಲ್ಲಿಗೆ ಬಂದ್ಬಿಡಿ. ನನಗಂತೂ ತಲೆ ಕೆಟ್ಟೋಗ್ತಿದೆ, ಏನ್ ಮಾಡ್ಬೇಕು ಅಂತಾನೆ ಅರ್ಥ ಆಗ್ತಿಲ್ಲ. ಇಲ್ಲಪ್ಪ, ನಾವು ಮಾತ್ರ ಅಲ್ಲಿಗೆ ಬರೋಲ್ಲ. ನಾವು ಅಲ್ಲಿಗೆ ಬಂದ್ರೆ ಮತ್ತೆ ನಿಮಗೂ ಅಮ್ಮಂಗೂ ಜಗಳ ಆಗುತ್ತೆ. ಅದು ನಮ್ಮಿಬ್ರಿಗೂ ಇಷ್ಟ ಇಲ್ಲ. ನಿನಗೇನೇ ಸಹಾಯ ಬೇಕಿದ್ರು ನಾನು ಇಲ್ಲಿಂದಾನೇ ಮಾಡ್ತೀನಿ. ದಯವಿಟ್ಟು ನನ್ನ ಆ ಮನೆಗೆ ಕರಿಬೇಡಿಯಪ್ಪ. ಇವಳಿಗಂತೂ ನನ್ನ ಮಾತು ಅಂದ್ರೆ ಲೆಕ್ಕಕ್ಕೆ ಇಲ್ಲ. ಇನ್ ರಂಜಿತಾ ನಮ್ಮನ್ನೆಲ್ಲ ಬಿಟ್ಟು ಯಾರ ಜೊತೆನೋ ಹೋದ್ಲು. ನನಗಿನ್ ಯಾರಪ್ಪ ಉಳಿದಿದ್ದಾರೆ? ನೀವಿಬ್ರು ಹೀಗೆ ಅನ್ಬಿಟ್ರೆ ನಾನು ಎಲ್ಲಿ ಹೋಗ್ಲಿ ಹೇಳು?
ಹೌದು ರೀ, ಈ ಪರಿಸ್ಥಿತಿಯಲ್ಲಿ ನಾವು ಮಾವ ಅತ್ತೆ ಜೊತೆ ಇರಬೇಕು.
ಇರ್ಬೇಕು ನಿಜ, ಆದ್ರೆ ನಾವ್ ಅಲ್ಲಿಗೆ ಹೋದ್ರೆ ಅಮ್ಮಂಗೆ ಇಷ್ಟ ಆಗಲ್ಲ, ಅಮ್ಮಂಗೆ ಕೋಪ ಬರುತ್ತೆ. ನೋಡಪ್ಪ ರಘು, ಅವಳು ಕೋಪ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ ಬಿಡು, ನಾನು ಅವಳಿಗೆ ಬೈದ್ ಬುದ್ಧಿ ಹೇಳ್ತೀನಿ. ನೀವಿಬ್ರು ನನಗೋಸ್ಕರನಾದ್ರೂ ಅಟ್ಲೀಸ್ಟ್ ಒಂದು ವಾರ ಆದ್ರೂ ನನ್ನ ಜೊತೆ ಇರಿ ಪ್ಲೀಸ್. ಇದಕ್ಕೆ ಮಾತ್ರ ಆಗಲ್ಲ ಅನ್ಬೇಡಪ್ಪ.
ರೀ, ಮಾವ ಇಷ್ಟೊಂದು ಕೇಳ್ಕೊತಿದ್ದಾರೆ, ಹೋಗೋಣ ರೀ, ಪಾಪ ರೀ.
ಸರಿಯಪ್ಪ, ನಿಮಗೋಸ್ಕರ ನಾವು ಅಲ್ಲಿಗೆ ಬರ್ತೀವಿ. ಆದರೆ ಅಮ್ಮ ಏನಾದರೂ ನೀವಿಬ್ರು ಮತ್ತ್ಯಾಕೆ ಮನೆಗೆ ಬಂದರೆ ಹಾಗೆ ಹೀಗೆ ಅಂತ ಕೂಗಾಡಿದ್ರೆ ನಮಗಂತೂ ಆ ಮನೇಲಿ ಇರೋಕ್ಕಾಗಲ್ಲ, ನಾವು ವಾಪಸ್ ಬಂದ್ಬಿಡ್ತೀವಿ. ಹಾಗೇನಾದ್ರೂ ಅವಳು ಕೂಗಾಡಿದ್ರೆ ಬೇಕಾದ್ರೆ ನೋಡೋಣ, ಆದರೆ ಇವಾಗ ಇಬ್ರು ನನ್ನ ಜೊತೆ ಬನ್ನಿ ಅಷ್ಟೇ.
ಬರ್ತೀವಿ ಮಾವ, ಇವಾಗ್ಲೇ ನಿಮ್ ಜೊತೆ ಮನೆಗೆ ಬರ್ತೀವಿ.
ಸರಿ ನಡೀರಿ, ಬೇಗ ಮನೆಗೆ ಹೋಗೋಣ.
ಈ ಕಡೆ ರಮೇಶ್ ತನ್ನ ಮಗ ಸೊಸೆ ನಮ್ ಜೊತೆ ಇರ್ಬೇಕು, ಅವರಿದ್ರೆ ಒಂದ್ ಧೈರ್ಯ ಅಂತ ಹೇಳಿ ರಘುನು ರಚನಾನು ಮನೆ ಕರ್ಕೊಂಡು ಹೋಗ್ತಿರ್ತಾರೆ. ಆ ಕಡೆ ರಾಧಾ ರಂಜಿತಾ ಕಳ್ಸಿರೋ ಅಡ್ರೆಸ್ ಹುಡುಕೊಂಡು ಹೊರಟಿರ್ತಾರೆ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕವಲುದಾರಿ ಧಾರಾವಾಹಿ ಹೇಗೆ ಮೂಡಿ ಬರ್ತಾ ಇದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.